ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಸಣಾಪುರ ಅರಳಿಹಳ್ಳಿ ತಾಂಡಾದ ಬಂಜಾರ ಸಮುದಾಯದ ವತಿಯಿಂದ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತೈದನೇ ಜಯಂತಿ ಪ್ರಯುಕ್ತ ಕಂಪ್ಲಿ ಅರಳಿಹಳ್ಳಿ ತಾಂಡ ಬೀದಿಗಳಲ್ಲಿ ಮೆರವಣಿಗೆ ಹಾಗೂ ಶ್ರೀ ಸೇವಾಲಾಲ್ ದೇವಸ್ಥಾನದಲ್ಲಿ ಹೋಮ ಹವನ, ನಾಡಿನ ಜನತೆ ಒಳಿತಿಗಾಗಿ ಪೂಜೆ ಸಲ್ಲಿಸಲಾಯಿತು. ಲಂಬಾಣಿ ಸಮುದಾಯದವರಿಂದ ಲಂಬಾಣಿ ನೃತ್ಯ, ಸಾಂಪ್ರದಾಯ ನೃತ್ಯವನ್ನು ಮಾಡ್ತಾ ಬಂಜಾರ ಶಕ್ತಿಪೀಠ ಸ್ವಾಮಿಗಳ ಮೆರವಣಿಗೆ ಸಾಗ್ತಾ ದೇವಸ್ಥಾನ ತಲುಪಿ ಸಾಂಪ್ರದಾಯದಂತೆ ಹೋಮ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನೆರವೇರಿದ್ವು. ಕಾರ್ಯಕ್ರಮದಲ್ಲಿ ಸಮುದಾಯ ಸ್ವಾಮಿಗಳು ಸಮಾಜದ ಉದ್ಧಾರಕ್ಕೆ ಉದಯಿಸಿದ ದೈವಿ ಪುರುಷ ಸಂತ ಸೇವಾಲಾಲ್ ಅವರ ಸತ್ಯ ಅಹಿಂಸೆಯನ್ನು ಬೋಧಿಸಿ ಮಾತನಾಡಿದ್ರು. ಕಾರ್ಯಕ್ರಮ ಉದ್ಘಾಟನೆಯನ್ನ ಜೆಎನ್ ಗಣೇಶ್, ವಿಧಾನ ಪರಿಷತ್ ಶಾಸಕರು ಕಂಪ್ಲಿ ಇವರು ನೆರವೇರಿಸಿಕೊಟ್ರು. ಬಂಜಾರ ಸಮುದಾಯದ ಅಧ್ಯಕ್ಷ ಸಣ್ಣಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್ ಕೆ ಗವಿಸಿದ್ದಪ್ಪ ಮಾತನಾಡಿ, ಸೇವಾಲಾಲ್ ಬಂಜಾರ ಸಮಾಜದ ಪವಾಡ ಪುರುಷ, ಇವರ ವಿಚಾರಧಾರೆಗಳ ಪರಿಪಾಲನೆ ಸಾಗಿಸುವಂತೆ ಕೋರಿದ್ರು. ಕುಮಾರ ಮಹಾರಾಜ್ ಸ್ವಾಮಿಗಳು ಬಂಜಾರ ಶಕ್ತಿಪೀಠ ನೀಲನಗರ ಬಾಗಲಕೋಟೆ, ಗೋಸಾಯಿ ಭಾವ ಹೇಮಗಿರಿ ಸ್ವಾಮಿಗಳು ಬಹುದೂರ್ ಬಂಡ ಕೊಪ್ಪಳ, ಪರಮಪೂಜ್ಯ ಶಿವಪ್ರಕಾಶ್ ಮಹಾರಾಜ ಸ್ವಾಮಿಗಳು ಬಂಜಾರ ಶಕ್ತಿಪೀಠ ಕೊಟ್ಟೂರು, ಶಿವಪ್ಪ ಪೂಜಾರಿ ಅರಳಿಹಳ್ಳಿ, ಲಿಂಗಪ್ಪ ಜಾಧವ್ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಅರಳಿಹಳ್ಳಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರು. ಇನ್ನು ಮುಖ್ಯ ಅತಿಥಿಗಳಾಗಿ ಶ್ರೀನಿವಾಸರಾವ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಹಾಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕಂಪ್ಲಿ, ಎಲ್ಎನ್ಟಿ ಪ್ರಸಾದ್ ಪುರಸಭಾ ಸದಸ್ಯರು ಕಂಪ್ಲಿ, ಬಾಲೇಸಾಬ್ ಗ್ರಾಮ ಪಂಚಾಯಿತಿ ಸದಸ್ಯರು ಇಟಗಿ, ಇಮಾಮ್ ಸಾಬ್ ಶಿಕ್ಷಕರು ಅರಳಿಹಳ್ಳಿ, ಡಾಕ್ಟರ್ ಬಾಲಕೃಷ್ಣ ದಂತವೈದ್ಯರು ಕಂಪ್ಲಿ, ಮೂಕಯ್ಯಸ್ವಾಮಿ ಮುಖಂಡರು ಸಣಾಪುರ, ಆರ್ ಕೆ ಗವಿಸಿದ್ದಪ್ಪ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಅರಳಿಹಳ್ಳಿ, ಗುಂಡಾನಾಯಕ್ ಗ್ರಾಮ ಪಂಚಾಯಿತಿ ಸದಸ್ಯರು ಅರಳಿಹಳ್ಳಿ, ರಾಜು ನಾಯಕ್ ಶಿಕ್ಷಕರು ಕಂಪ್ಲಿ, ಸಂತೋಷ್ ಎಲ್ ತಾಲೂಕು ಬಣಜಾರ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಾರ್ಯಕ್ರಮದ ನಿರೂಪಕರು ಸಂತ ಸೇವಾಲಾಲ್ ಟ್ರಸ್ಟ್ನ ಪ್ರಮುಖರಾದ ಲಿಂಗಪ್ಪ ಜಾಧವ್, ರೈತ ಮುಖಂಡ ನಾಯ್ಡು ಉಪಸ್ಥಿತರಿದ್ದರು. ಇನ್ನು ಕೆಲ ಮುಖಂಡರೊಂದಿಗೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು. ಸಚ್ಚಿದಾನಂದ ಹಿರೇಮಠ.
ಎಂಬತ್ತೈದನೇ ಜನ್ಮ ಜಯಂತಿಯ ನಿಮಿತ್ತವಾಗಿ આજે ಕಂಪ್ಲಿ ತಾಲೂಕ್ ಸಣಾಪುರ್ ಅರಳಿ ತಂಡರೆ ಮೈ ತಾರೆ ನಾಮೇರೋ ಶ್ವಾಸ ರಗಡ ಗಲ್ಲಗ ಭೋ ಕಾಟು ರೋಗ ಬಾಲ್ ಬಚ್ಚಾ ಪೂರ್ವ ಕಾಣ್ಣು ಯಾಡಿ ಸುತೆ ರೇ ಸಪನೆ ಮೈ ಕೇನೋ ಬೇಟೆ ರೇದನೋ ಬಾಲ್ ಬಚ್ಚಾ ವಿದ್ಯಾ ಬುದ್ಧೇನೋ ಯಾಡಿ ರಟ್ಟಿ ಕಸಳ್ದೇನೋ ಮುಟ್ಟಿ ಅಂದೇನು ಯಾಡಿ ಹಕ ಮಾರ್ಗದ ಹಾಜರ್ವೇನೋ ಪತ್ತೆ ಕಾಮ್ ಚಿತ್ತೆ ಕರ್ನೋ ಸುಖೆ ಕಾಟ ಹರಿಗೆ ವಡ ಕರ್ನೋ ವರ ಯಾಡಿ ತಾರಾ ಮೇರ್ ಭಾವಿಕ ಭಕ್ತರ್ ತಾರೆ ನಾಮೆ ಪರ ಮಲಕ್ ಚೋಡ ಮಲ್ಕೇನ್ ರಾಪ್ ಖಾಯನ್ ಜಾಯ गामू गोटू काटा भाटा जगह में एकले देखले हिंडिया अनुसरे पर हाथ रखानो कर्जे का के मैं जब से लाभ देनो याडी सूद घर वार्तानो पापड़ा होल करनो याडी गोरवटेरे तांडा में वासो वस्तु आवदे काडो कंटक ईडा पीडा खासी गोगल माट मंत्र भूत प्रेत होल करनो मेरे अंबा याडी नगबड़ा रो सावेनो बाल बच्चा रो सावेनो किडी मुगी रो सावेनो धरती रो सावेनो कोरे गोरो सावेनो याडी तारे नामे पर नाना ರೀತಿ ಆಸಾ ಇಚ್ಛಾ ಮೇಲೆ ಸೇವಾ ಕರಿ ಅಂದ್ರು ಆಸಾ ಇಚ್ಛಾ ಪೂರಿ ಕರ್ನು ಯಾಡಿ ವಾಲಿನ ಬೇಟ ದೇನೋ ಅಂಚ ದೇನೋ ಅಂದೇನೋ ಧನ್ ದೇನ್ ಧನ್ ದೇನೋ ಯಾಡಿ ವಿದ್ಯಾ ದೇನ್ ನೌಕರಿ ಚಾಕರಿ ಲಗಾಂಡು ಯಾಡಿ ಸದಾ ಕಾಲ ತಾರ ಸೇವಾ ಕರ ಸದು ದೇತಾಣಿನ ಏನಗರಣ ದೂದೇನೋ ಪತ್ತ ಹರವರ ಕಾಡ್ತಾಯಿನ ये धावना करे जे भाविक भक्तुना विद्या बुद्धि आयुष्य आरोग्य देताणीन बार मिनारो ಅನಪಾಣಿ ದೇತಾಣೀನ್ ಈ ದಿನ ಜೊಗೊಂಡು ಪೂಜಾ ತಾರೆ ಪೌರಾಗಡೆ ಪೂಜಾ ನಿಂತು ಸಸೆ ಮರೆ ಅಮ್ಮ ಉದೋ ಜಯ ಜಯ ಕಳಾಧಾರಿ ಬಾಲ ಬ್ರಹ್ಮಚಾರಿ ನರಕಾರಿ ರಾಮ ಅವತಾರಿ ಭಗವಂತ.